Oneindia Kannada YouTube ಚಾನೆಲ್ಗೆ ಸ್ವಾಗತ. Belthangady ಯಲ್ಲಿ ಬಾರ್ ಮಾಲೀಕನ ಐಡಿಯಾಕ್ಕೆ ಬೆರಗಾಗೋದ್ರು ಸ್ಥಳೀಯರು. ಹೆದ್ದಾರಿ ಪಕ್ಕದಲ್ಲಿ ಬಾರ್ಗಳು ಇರಬಾರ್ದು ಅಂತ Supreme Court ಆದೇಶ ಕೊಟ್ಟಿದೆ. Mangaluru ಇನ ಬಾರ್ ಮಾಲೀಕನೊಬ್ಬ ತನ್ನ ಐಡಿಯಾದ ಮೂಲಕ ನ್ಯಾಯಾಲಯದ ಆದೇಶ ಪಾಲಿಸುವ ಜೊತೆಗೆ ವ್ಯಾಪಾರವನ್ನು ಹೆಚ್ಚಿಸಿಕೊಂಡಿದ್ದಾನೆ. ಹೌದು, Belthangady ಯ ಸಂತೆ ಕಟ್ಟೆಯಲ್ಲಿರುವ ಡಿಕೆ ಬಾರ್ ರಾಜ್ಯ ಹೆದ್ದಾರಿ ಪಕ್ಕದಲ್ಲೇ ಇದೆ. ಕೋರ್ಟ್ ಆದೇಶದಂತೆ ಬಾರ್ ಮತ್ತು ಮದ್ಯದ ಅಂಗಡಿಗಳು ಗ್ರಾಮಾಂತರ ಪ್ರದೇಶದಲ್ಲಿ ಹೆದ್ದಾರಿಯಿಂದ 250 ಮೀಟರ್ ದೂರದಲ್ಲಿ ಇರಬೇಕು. ಆದ್ರೆ ಡಿಕೆ ಬಾರ್ 250 ಮೀಟರ್ಗಿಂತ ಕಡಿಮೆ ಅಂತರದಲ್ಲಿದೆ. ಕೋರ್ಟ್ ಆದೇಶ ಪಾಲಿಸಲು ಮುಂದಾದ ಬಾರ್ ಮಾಲೀಕ ಕೆ ಕುರಿಯನ್ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಇದರಿಂದ ಬಾರ್ ರಸ್ತೆಯಿಂದ ಕೇವಲ 10 ಮೀಟರ್ ದೂರದಲ್ಲಿದ್ರು 250 ಮೀಟರ್ ದೂರದಲ್ಲಿರುವಂತೆ ಮಾಡಲಾಗಿದೆ. ಇನ್ನು ಅದ್ ಹೇಗ್ ಮಾಡಿದ್ರು? ಅದಕ್ಕೆ ಉತ್ತರ ಏನಪ್ಪಾ ಅಂದ್ರೆ, ರಸ್ತೆ ಬದಿಯಲ್ಲಿ ಇರುವ ತನ್ನ ಬಾರ್ಗೆ ಗ್ರಾಹಕರು ನೇರವಾಗಿ ಬರುವ ಮುಖ್ಯ ಮಾರ್ಗವನ್ನ ಸುತ್ತಿ ಬಳಸಿ ಬರುವಂತೆ ಮಾರ್ಪಾಡು ಮಾಡಲಾಗಿದೆ. ತಗಡಿನ ಶೀಟ್ ಮೂಲಕ ಬದಲಿ ದಾರಿ ರಚಿಸುವ ಮೂಲಕ ಕೋರ್ಟ್ ಆದೇಶವನ್ನು ಪಾಲಿಸಿ ವ್ಯಾಪಾರಕ್ಕೂ ತೊಂದರೆ ಆಗದೇ ಇರುವಂತೆ ಮಾಡಿಕೊಂಡಿದ್ದಾನೆ. ಇನ್ನು Belthangady ಮತ್ತು ಇತರ ಪೇಟೆಗಳಲ್ಲಿ ಮದ್ಯದ ಅಂಗಡಿಗಳು ಬಂದ್ ಆಗಿರುವ ಕಾರಣ ಪಾನಪ್ರಿಯರು ಸಂತೆಕಟ್ಟೆಯ ಡಿಕೆ ಬಾರನ್ನೇ ಅವಲಂಬಿಸಿದ್ದಾರೆ. Belthangady ಯ ಪೇಟೆಯಲ್ಲೇ ಬಹಿರಂಗವಾಗಿ ಈ ಅಕ್ರಮ ನಡೀತಿದ್ರು ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಬಾರ್ ಮಾಲೀಕನಿಂದ ಪೊಲೀಸರು ಲಂಚ ಪಡೆದಿದ್ದಾರೆ, ಅದರಿಂದ ಸುಮ್ಮನಿದ್ದಾರೆ ಅಂತ ಆರೋಪಿಸಲಾಗ್ತಾ ಇದೆ. ಏನೇ ಆದ್ರೂ ಬಾರ್ ಮಾಲೀಕರಿಗೆ ಬಾರ್ ತೆಗ್ದಿದ್ರೇನೆ ಬಿಸ್ನೆಸ್ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ನಿಜಕ್ಕೂ ಇವನ್ ಐಡಿಯಾಗೆ ಮೆಚ್ಚಲೇಬೇಕು. ಹೆದ್ದಾರಿ ಪಕ್ಕದಲ್ಲಿ ಬಾರ್ಗಳು ಇರಬಾರ್ದು ಅನ್ನೋ ಒಂದು Supreme Court ಆರ್ಡರ್ ಪ್ರಕಾರನೇ ನಡ್ಕೊಂಡು ಅದ್ರ ಜೊತೆಗೆ ವ್ಯಾಪಾರನು ಮಾಡ್ತಾ ಇದ್ದಾನೆ ಅಂದ್ರೆ ಇವನ್ ತಲೆಗೆ ನಿಜಕ್ಕೂ ಅದೇನ್ ಹೇಳ್ಬೇಕಂತ ಗೊತ್ತಿಲ್ಲ. ಎನಿವೇಸ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಕಮೆಂಟ್ಸ್ ಏನು ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.